ಪ್ರದರ್ಶನ ತಮ್ಮ ಮಾಹಿತಿಯನ್ನು ಹೇಳ್ತಕ್ಕಂಥ ವಿವಿಧ ಸಂಸ್ಥೆಗಳು ಹಮ್ಮಿಕೊಂಡಿರ್ತಕ್ಕಂಥ ಹಾಗೂ ಆ ಸ್ಟಾಲ್ಗಳ ವಿಸಿಟ್ ಅನ್ನ ಕೂಡ, ಭೇಟಿಯನ್ನು ಕೂಡ ವೀಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ವಿಜ್ಞಾನ ಮೇಳದ ಉದ್ಘಾಟನೆಯನ್ನು ಕೂಡ ಸನ್ಮಾನ್ಯ ಎಂಬಿ ಪಾಟೀಲ್ ಸಾಹೇಬರು ಹಾಗೂ ಹಿರಿಯ ವಿಜ್ಞಾನಿಗಳಾಗಿರ್ತಕ್ಕಂಥ ವಿಲಾಸ್ ರಾಠೋಡ್ ಅವರು ಉದ್ಘಾಟನೆ ಮಾಡುವುದರೊಂದಿಗೆ ವಿಜ್ಞಾನ ಮೇಳವನ್ನು ಉದ್ಘಾಟನೆ ಮಾಡಿದ್ದಾರೆ. ಇನ್ನು ಕೇವಲ ಒಂದು ನಿಮಿಷದಲ್ಲಿ ವೇದಿಕೆಯ ಮೇಲ್ಗಡೆ ಆಗಮಿಸಲಿ ಬರ್ತಾ ಇದೆ. ತಮ್ಮೆಲ್ಲರ ಒಂದು ಸಹಕಾರ ಸಹಾಯ ಯಾವತ್ತೂ ಇರಲಿ ಅನ್ನುವಂಥ ಆಶಯವನ್ನ ವ್ಯಕ್ತಪಡಿಸ್ತಾ, ಈ ಎಜುಕೇಶನ್ ಎಕ್ಸ್ಪೋ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲಿಕ್ಕೆ 3 ದಿನಗಳ ಕಾಲ ತಾವೆಲ್ಲ ಅದರ ಸದುಪಯೋಗ ಮಾಡಿಕೊಳ್ಬೇಕನ್ನುವಂತ ಆಶಯವನ್ನ ವ್ಯಕ್ತಪಡಿಸ್ತಾ, ಈಗ ಮತ್ತೊಂದು ಒಂದು ಗೀತೆ ಶ್ರೀ ಕಿರಣ್ ಅವರು ತಮ್ಮ ಮುಂದೆ ಒಂದು ಸುಶ್ರಾವ್ಯವಾದಂತಹ ಗೀತೆಯನ್ನು ಪ್ರಸ್ತುತಪಡಿಸಲಿಕ್ಕೆ ನಾನು
ಇಲ್ಲಿ ಸರ್ ಕೈ ಏನು ಹಿಡ್ದಾನಲ್ಲ ಅಲ್ಲಿ.
ನಮ್ಮ ಉದ್ಘಾಟನೆ ಕಾರ್ಯಕ್ರಮದ ಕೂಡ ಒಳ್ಳೊಳ್ಳೆ ಗೀತೆಗಳನ್ನ ಕಿರಣ್ ಅವರು ಪ್ರಸ್ತುತಪಡಿಸ್ತಾರೆ, ಹಿರಿಯ ಗಾಯಕರು. ಆತ್ಮೀಯರೇ, ವಿಜಯವಾಣಿ ಪತ್ರಿಕೆ, ಅದರ ಜೊತೆಗೆ ಎಕ್ಸಲೆಂಟ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ವಿಜಯಪುರದ ಪ್ರಾಯೋಜಕತ್ವದಲ್ಲಿ ಇವರು ನೆರವೇರಿಸಲಿದ್ದಾರೆ. ಅವರಿಗೆ ಸಹಕಾರ ನೀಡಲಿಕ್ಕೆ ಇಸ್ರೋದ ಹಿರಿಯ ವಿಜ್ಞಾನಿಗಳಾಗಿರ್ತಕ್ಕಂಥ ಶ್ರೀ ವಿಲಾಸ್ ರಾಠೋಡ್ ಅವರು ಈ ಕಾರ್ಯಕ್ರಮದ ವಿಶೇಷ ಆಹ್ವಾನಿತರಾಗುವುದರ ಜೊತೆಗೆ ವಿದ್ಯಾರ್ಥಿಗಳ ಜೊತೆಗೆ ಸಂವಾದವನ್ನು ಕೂಡ ನಡೆಸಲಿದ್ದಾರೆ. ಒಂದು ವಿಶೇಷವಾದ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಟಿ ಭೂಪಾಲನ್ ಅವರು ಕೂಡ ಇವತ್ತಿನ ಕಾರ್ಯಕ್ರಮದ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಜೊತೆಗೆ ಪೊಲೀಸ್ ಜಿಲ್ಲಾ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಮಾನ್ಯ ಶ್ರೀ ಋಷಿಕೇಶ್ ಸೋನಾವಣಿ ಅವರು ಕೂಡ ಆಗಮಿಸಲಿದ್ದಾರೆ. ಸಾರ್ವಜನಿಕ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನಿರ್ದೇಶಕರಾಗಿರ್ತಕ್ಕಂಥ ಸನ್ಮಾನ್ಯ ಚಂದ್ರಶೇಖರ್ ಹೊಸಮನಿ ಅವರು ಕೂಡ.
ಆಗಮಿಸಲಿದ್ದಾರೆ. ಅದರೊಟ್ಟಿಗೆ ಎಕ್ಸಲೆಂಟ್ ಸಮೂಹ ಶಿಕ್ಷಣ ನಾಗರಬೆಟ್ಟ, ಸ್ಪೇಸ್ ಧಾರವಾಡ ಸಂಸ್ಥೆ, ಗುರುಕುಲ ಶಿಕ್ಷಣ ಸಂಸ್ಥೆ ಕಗ್ಗಾರ, ಉತ್ತರ ಕರ್ನಾಟಕದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ BLD ಕಾರ್ಯಕ್ರಮದಲ್ಲಿ ವಿಶೇಷ ಗೋಷ್ಠಿ, ಸಂವಾದ ಜೊತೆಗೆ ಮನರಂಜನೆ ಕಾರ್ಯಕ್ರಮದ ಜೊತೆಗೆ ವಿದ್ಯಾರ್ಥಿಗಳಿಗೆ ಅನುಕೂಲಕರವಾದಂತಹ ಎಲ್ಲ ಮಾಹಿತಿಯನ್ನ 3 ದಿನಗಳ ಕಾಲ ವಿದ್ಯಾರ್ಥಿಗಳಿಗೆ ನೀಡಲಿದ್ದಾರೆ. ಈಗ ಕೆಲವೇ ಕ್ಷಣಗಳಲ್ಲಿ ಈಗಾಗಲೇ ಸಚಿವರು ಆಗಮಿಸಿದ್ದಾರೆ. ಆ ಸ್ಟಾಲ್ಗಳನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಕೇವಲ ಇನ್ನು ಒಂದು ನಿಮಿಷದಲ್ಲಿ ವೇದಿಕೆಗೆ ನನ್ನ ಜೊತೆಗೆ ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಶ್ರೀಯುತ ಜಿತ್ತಿಯ ಸರ್ ಅವರು ಕೂಡ ಈ ಕಾರ್ಯಕ್ರಮದ ನಿರೂಪಣೆಯನ್ನ, ತರಬೇತಿಯನ್ನು ಕೂಡ ಕೊಡ್ತಕ್ಕಂಥವ್ರು. ಇದರೊಟ್ಟಿಗೆ ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಸಾಕ್ಷಿಯಾಗಲಿದ್ದೀರಿ ಅನ್ನುವಂತ ಆಶೆಯನ್ನ ವ್ಯಕ್ತಪಡಿಸ್ತಾ, ಇನ್ನು ಕೆಲವೇ ಕ್ಷಣಗಳ ಆ ಕಡೆ ಚಿತ್ರಕಲೆ ಸ್ಪರ್ಧೆ ಪ್ರಾರಂಭಗೊಳ್ಳುವುದರಿಂದ ದಯವಿಟ್ಟು ವಿದ್ಯಾರ್ಥಿಗಳು, ಚಿತ್ರಕಲೆಯ ವಿದ್ಯಾರ್ಥಿಗಳು ತಮ್ಮ ಹೆಸರನ್ನ ಕೊಡ್ಲಿಕ್ಕೆ ನಾನು ವಿನಂತಿಸ್ತಾ ಇದ್ದೇನೆ.
ನಂಬರ್ 1 ಕನ್ನಡ ದಿನಪತ್ರಿಕೆ ವಿಜಯವಾಣಿ ಹಾಗೂ ಎಕ್ಸಲೆಂಟ್ ಸಮೂಹ ಶಿಕ್ಷಣ ಸಂಸ್ಥೆಗಳ ಪ್ರಮುಖ ಪ್ರಾಯೋಜಕತ್ವದಲ್ಲಿ ಪ್ರತಿಷ್ಠಿತ 30ಕ್ಕೂ ಅಧಿಕ ಶಿಕ್ಷಣ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ವಿಜಯವಾಣಿ ಎಜುಕೇಶನ್ ಎಕ್ಸ್ಪೋ 3 ದಿನಗಳ ಕಾಲ ಭಿನ್ನ ವಿಭಿನ್ನ ಕಾರ್ಯಕ್ರಮಗಳ ಮೂಲಕ ಹಾಗೂ ಖ್ಯಾತ ವಿಜ್ಞಾನಿಗಳು ಶ್ರೀ ವಿಲಾಸ್ ರಾಠೋಡ್ ಮುಖ್ಯ ಅತಿಥಿಗಳಾಗಿ ಅಧಿಕಾರಿಗಳಾದ ಮಾನ್ಯ ಶ್ರೀ ಋಷಿಕೇಶ್ ಸೋನಾವಣೆ, ಮಾನ್ಯ ಶ್ರೀ ಚಂದ್ರಶೇಖರ್ ಹೊಸಮನಿ DDPU, ಮಾನ್ಯ ಶ್ರೀ NH Nagur DDP Vijayapura ಹಾಗೂ ಸನ್ಮಾನ್ಯ ಶ್ರೀ ಬಸವರಾಜ್ ಗೌರಿ ಸಂಸ್ಥಾಪಕ ಅಧ್ಯಕ್ಷರು ಎಕ್ಸಲೆಂಟ್ ಸಮೂಹ ಶಿಕ್ಷಣ ಸಂಸ್ಥೆಗಳು ವಿಜಯಪುರ ಹಾಗೂ ಸಂಸ್ಥೆ ವಿಜಯಪುರ. ಈ ಎಲ್ಲ ಮಹನೀಯರು ಈಗಾಗಲೇ ಗಣಪತಿಗೆ ನಮನವನ್ನ ಸಲ್ಲಿಸುತ್ತಾ ಆಗಮಿಸಲಿದ್ದಾರೆ. Education Nagarabetta, Space IIT Medical College Dharwad, BLD deemed to be university.
ಬಹುಶಃ ನಾನು ಹೇಳಿದೆ, ಇದನ್ನ ನಾನು ಉದ್ಘಾಟನೆ ಮಾಡೋದಕ್ಕಿಂತ ಇದು ಸಿದ್ದೇಶ್ವರ ಕೋಡಿ ಇವತ್ತು ಇರಬೇಕಾಗಿತ್ತು. ಸಿದ್ದೇಶ್ವರ ಕೋಡಿದನ್ನ ಮಹಾಸ್ವಾಮೀಜಿ ಇದನ್ನ ಈ ಅಗಸ್ತ್ಯ ಅದನ್ನ ವಿಜ್ಞಾನ ರತ್ನ ಉದ್ಘಾಟನೆ ಮಾಡಿದ್ರೆ, ಅದನ್ನು ಕಂಡಿದ್ರೆ ಬಹುಶಃ ಅವ್ರು 2 ಗಂಟೆ ಕಾಲ, 3 ಗಂಟೆ ಕಾಲ, 4 ಗಂಟೆ ಕಾಲ ಇಲ್ಲೇ ಇರ್ತಿದ್ರು. ಪ್ರತಿಯೊಬ್ಬರಿಗೂ ಮಕ್ಕಳಿಗೆ ಇವತ್ತು ವಿಚಾರಿಸಿ ಏನು ಮಾಡ್ತಾ ಇದ್ದೀರಿ ಅಂತ ತಿಳ್ಕೊಂಡು ಅವ್ರಿಗೂ ಕೂಡ ತಮ್ಮ ಅನುಭವ ಹಂಚ್ಕೊಂಡು ಸಂತೋಷ ಪಡ್ತಾ ಇದ್ರು. ಬಹುಶಃ ಅವರ ನೆನಪಿಗೆ ನಮ್ಮೆಲ್ಲರಿಗೂ ಕೂಡ ಆಗ್ತಾ ಇದೆ. ಯಾಕಂದ್ರೆ ವಿಜ್ಞಾನ ಬಗ್ಗೆ ಅವರು ಬಹಳ ಆದಂಥ ಒಂದು ಮಕ್ಕಳು ವಿಜ್ಞಾನದ ಬಗ್ಗೆ ಬಹಳ ಪ್ರೀತಿಯನ್ನು ಹೊಂದಿದ್ರು. ಯಾಕಂದ್ರೆ ನಾನು ನೋಡಿದ್ದೀನಿ, ಬಿಜ್ಜರಿಗೆಯಲ್ಲಿ ಕೂಡ ಒಬ್ಬ ವಿದ್ಯಾರ್ಥಿ ಇವತ್ತು ಸುದ್ದು ಮಾಡಿದಾಗ ಬಹಳಷ್ಟು ಅವ್ರ ಬಗ್ಗೆ ಹೆಮ್ಮೆ ಪಟ್ಟಿದ್ರು, ಬಹಳಷ್ಟು ಅವ್ರ ಬಗ್ಗೆ ನಮ್ಮೆಲ್ಲರ ಮುಂದೆ ಹೇಳ್ತಿರುವಂಥದ್ದು.
ಹೀಗಾಗಿ ನಾವು ಕೂಡ ಸರ್ಕಾರ ಅವರು 1ನೇ ವರ್ಷದ ಪುಣ್ಯಸ್ಮರಣೆ ಸಂದರ್ಭದಲ್ಲಿ ಹೇಳಿದ್ದೀವಿ, 1,000 ಎಕರೆ ಪ್ರದೇಶದಲ್ಲಿ ಇವತ್ತು ಸಹ ನಮ್ಮ ಸುತ್ತೂರು ಶ್ರೀಗಳು ಮತ್ತು ನಮ್ಮ ಕನೇರಿ ಸ್ವಾಮಿಗಳು 1,000 ಎಕರೆದಲ್ಲಿ ಒಂದು ವನವನ್ನು, ಫಾರೆಸ್ಟನ್ನು ಅವರ ಹೆಸರಲ್ಲೇ ಮಾಡಿ ಅಲ್ಲಿ ಒಂದು ವಿಜ್ಞಾನ ಕೇಂದ್ರ ಆಗಬೇಕು ಅಂಥೇಳಿ, ಬಹುಶಃ ನನಗೆ ಆ ವಿಜ್ಞಾನಕ್ಕೂ ಅಂದರೆ ಯಾವ ರೀತಿ ಆಗಬೇಕು ಅಂಥೇಳಿ ಇವತ್ತು ಅಗಸ್ತ್ಯ ಫೌಂಡೇಶನ್ ನೋಡ್ಮೇಲೆ ಇವತ್ತು ನನಗೆ ಬಹುಶಃ ನಾವು ಅದನ್ನು ಇವರ ಸಹಯೋಗದಿಂದ, ಅಗಸ್ತ್ಯ ಫೌಂಡೇಶನ್ ಸಹಯೋಗದಿಂದ ಅದನ್ನಲ್ಲಿ ಮಾಡಿದರೆ ಸೂಕ್ತ ಆಗ್ತದೆ. ಯಾಕಂದರೆ ಭಾಳ ಸರ್ಕಾರದಿಂದ ಅದು ಅಷ್ಟು ಅರ್ಥಪೂರ್ಣವಾಗಿ ಉಳಿತದೆ ಅಂತ ನನಗೆ ಅನ್ಸೋದಿಲ್ಲ. ಯಾಕಂದರೆ ಭಾಳ ಸೈಂಟಿಫಿಕ್ ಆಗಿ ಮಾಡಿದ್ದಾರೆ, ಭಾಳ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಹೀಗಾಗಿ ನಮಗೊಂದು ಪ್ರಾಬ್ಲಮ್ ಸಾಲ್ವ್ ಆಯ್ತು ಇವತ್ತು ದಿವಸ ನೀವು ನಮ್ಗೆ ಕರ್ಕೊಂಡ್ ಬಂದಿದ್ರಿಂದ. ಏನು ನಾನು ಅದಕ್ಕೆ ರಮೇಶ್ ಅವ್ರಿಗೆ ಧನ್ಯವಾದ ಸಲ್ಲಿಸ್ತೇನೆ. ನಮ್ಮ ಒಂದು ಚಿಂತೆ ದೂರ ಆಯ್ತು ಈಗ ಅಲ್ಲಿ ಅದರಲ್ಲಿ ಏನು ನಾವು ಅವರು ಆಸೆ ಪಟ್ಟಿದ್ರು ಕನೇರಿ ಅಪ್ಪಗಳು ಮತ್ತು ಸುತ್ತೂರು ಶ್ರೀಗಳು ಅಲ್ಲಿ ಒಂದು ಸೈನ್ಸ್ ಸೆಂಟರ್ ಆಗಬೇಕು ಅಂತೇಳಿ. ಈಗ ಇದೇ ರೀತಿ ಸೈನ್ಸ್ ಸೆಂಟರ್ನ ಇವರ ಸಹಯೋಗದಲ್ಲೇ ಇವತ್ತು ದಿವಸ ನಾವು ಸಹಯೋಗದಿಂದ ಅಲ್ಲಿ ಮಾಡಿದರೆ ಬಹುಶಃ ಆ ಒಂದು ಪ್ರಾಬ್ಲಮ್ ನನಗೆ ಹಗರಾಯ್ತು. ನಾನು ಹಗರ್ ಕೆಲಸ ಹಗರು ಮಾಡಿದ್ರಿ ರಮೇಶ್ ಅವರು ಸ್ವಲ್ಪ ಅಂತಿದ್ರು, ಬ್ಯಾಡ ಇದೊಂದ್ಸಲ ನಾನು ಬಿಟ್ಬಿಡ್ರಿ, ನಾನು ಭಾಳ ಸಲ ಬಂದಿದ್ದೀರಿ, ಇವತ್ತು ನಾ ಭಾಳ ಒತ್ತಡದಾಗದೇನೆ ಅಂತೇಳಿ. ಅದು ಕೂಡ ರಮೇಶ್ ಅವ್ರು ಬಿಡಲಿಲ್ಲ. ಅವ್ರ ಕಡೆಗೆ ನಿನ್ನೆ ರಾತ್ರಿನೂ ಬಂದು ನಿತ್ಯ ಬಿಟ್ರು ಅವ್ರು, ನೀವು ಬರಬೇಕ್ರಿ ಮುಂಜಾನೆ ಅಂತೇಳಿ. ಅದಾಗೂ ಕೂಡ ಈಗ ಬಂದಿದ್ದಕ್ಕೆ ಇವತ್ತು ದಿವಸ ನಾನು ಭಾಳ ಒಳ್ಳೇದಾಯಿತು. ಇವತ್ತು ಇದರೆಲ್ಲನೂ ಕೂಡ ನಾವು ತಿಳ್ಕೊಳ್ಳೋದಾಯ್ತು ಅನ್ನೋ ಮಾತನ್ನು ಹೇಳಿ, ಇವತ್ತು ಸ್ಪರ್ಧಾತ್ಮಕ ಯುಗದಲ್ಲಿ.